ನಮಸ್ಕಾರ ಸ್ನೇಹಿತರೆ, HKTV Kannada channel ವೀಕ್ಷಕರಿಗೆ ಪ್ರೀತಿಯ ಸ್ವಾಗತ. ಈ ವಿಡಿಯೋದಲ್ಲಿ ಸೆಪ್ಟೆಂಬರ್ 2025ರ ಮೇಷ ರಾಶಿ ಭವಿಷ್ಯ. ಸೆಪ್ಟೆಂಬರ್ ತಿಂಗಳಿನಲ್ಲಿ ಗ್ರಹಗಳ ಸಂಚಾರ ಹೇಗಿರಲಿದೆ, ಮೇಷರಾಶಿಯವರಿಗೆ ಯಾವೆಲ್ಲ ಫಲಗಳಿವೆ, ಯಾವೆಲ್ಲ ಅಶುಭ ಫಲಗಳಿವೆ ಮತ್ತು ಯಾವ ಪರಿಹಾರ ಮಾಡಿದರೆ ಒಳ್ಳೆಯದಾಗುತ್ತೆ, ಇನ್ನೂ ಹೆಚ್ಚಿನ ಶುಭ ಫಲಕ್ಕಾಗಿ ಏನು ಮಾಡಬೇಕು ಅಂತ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇವೆ. ಮೇಷರಾಶಿಯವರಿಗೆ ಸೆಪ್ಟೆಂಬರ್ ತಿಂಗಳಿನಲ್ಲಿ ಬಹುದೊಡ್ಡ ಬದಲಾವಣೆ ಆಗಲಿದೆ. ಹಾಗಾಗಿ ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಅದಕ್ಕಿಂತ ಮೊದಲು ನೀವೇನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೂ ಮಹಾಶಿವನ ಆಶೀರ್ವಾದ ನಿಮ್ಮ ಮತ್ತು ನಿಮ್ಮ ಕುಟುಂಬದವರ ಮೇಲೆ ಸದಾ ಇರಬೇಕಂತ ಬಯಸಿದವರು ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡದೆ ಮರಿಬೇಡಿ. ಗ್ರಹ ಸಂಚಾರದ ಬಗ್ಗೆ ನೋಡಬೇಕಂದ್ರೆ ಮೇಷರಾಶಿಯವರಿಗೆ ಮೂರು ಗ್ರಹಗಳು ತುಂಬ ಅನುಕೂಲಕರ ವಾತಾವರಣವನ್ನು ಸೃಷ್ಟಿಸಲಿದೆ. ಮುಖ್ಯವಾಗಿ ರಾಹು ಗ್ರಹ ಲಾಭ ಸ್ಥಾನದಲ್ಲಿ ಇರುವುದರಿಂದ ತುಂಬ ಆಕಸ್ಮಿಕ ಧನಲಾಭವೂ ಆಗಲಿದೆ. ಮತ್ತು ನೀವೇನಾದರೂ ವ್ಯಾಪಾರ ವ್ಯವಹಾರ ಮತ್ತು ಉದ್ಯೋಗ ಕೆಲಸದಲ್ಲಿ ಕಷ್ಟಪಟ್ಟು ದುಡಿದರೆ ಒಂದು ಪಟ್ಟು ಅಲ್ಲ, ಎರಡು ಪಟ್ಟು ಹಣವು ಡಬಲ್ ಆಗಲಿದೆ. ಈ ರಾಹು ಗ್ರಹವು ನಿಮಗೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಹಣ ಲಾಭವನ್ನು ತಂದುಕೊಡಲಿದೆ. ಬರೀ ಹಣ ಲಾಭ ಅಷ್ಟಲ್ಲ, ಇನ್ನೂ ಅನೇಕ ಲಾಭವನ್ನು ತಂದುಕೊಡುತ್ತೆ. ಲಾಭದ ಸ್ಥಾನದಲ್ಲಿ ರಾಹು ಇರುವುದರಿಂದ ನಿಮಗೆ ಅನೇಕ ರೀತಿಯ ಕಷ್ಟಗಳು ತೀರುವಂಥ ಸಮಯ ಬಂದಿದೆ ಅಂತಲೇ ಹೇಳಬಹುದು. ಮತ್ತು ನಿಮ್ಮ ಆರನೇ ಮನೆಯಲ್ಲಿ ಬುಧ ಆದಿತ್ಯ ಯೋಗ, ಅಂದರೆ ಬುಧ ಗ್ರಹ ಸೂರ್ಯಗ್ರಹ ತುಂಬ ಹೆಚ್ಚಿನದಾಗಿ ಅನುಕೂಲ ರೀತಿಯನ್ನು ತಂದುಕೊಡುತ್ತೆ. ಅಂದರೆ ಯಾರಾದರೂ ಉದ್ಯೋಗ ಮಾಡಬೇಕಂದ್ರೆ ಅಥವಾ ಉದ್ಯೋಗ ಮಾಡಬೇಕಂತ ಅಂದ್ಕೊಂಡ್ರೆ ಪ್ರಯತ್ನ ಪಟ್ಟರೆ ಪ್ರಯತ್ನಕ್ಕೆ ಪಕ್ಕಾ ಫಲಿತಾಂಶ ಸಿಕ್ಕೇ ಸಿಗುತ್ತೆ. ಜೀವನೋಪಾಯಕ್ಕಾಗಿ ಬುಧ ಆದಿತ್ಯ ಯೋಗ ಶುಭಯೋಗವನ್ನು ತಂದುಕೊಡುತ್ತೆ. ಕೆಲಸ ಸಿಗುತ್ತೆ, ಉದ್ಯೋಗ ಸಿಗುತ್ತೆ ಅಥವಾ ಇನ್ನೂ ಅನೇಕ ರೀತಿಯ ಲಾಭ ಸಿಗುತ್ತೆ ಅಂದರೆ ನೀವು ಸುಮ್ಮನೆ ಕುಂತ್ರೆ ಏನಾಗಲ್ಲ. ನಿಮ್ಮ ಪ್ರಯತ್ನ ಇರಲೇಬೇಕು. ಪ್ರಯತ್ನಕ್ಕೆ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ಏನಾದರೂ ಆಗಲಿ ಪ್ರಯತ್ನ ಮಾಡಿ. ನಿಮಗೆ ಪದೇ ಪದೇ ಅವಕಾಶಗಳನ್ನು ಕೊಡ್ತಾರೆ ಬುಧ ಆದಿತ್ಯ. ಹಾಗಾಗಿ ನೀವು ದುಡಿಬೇಕನ್ನೋದ್ರಿದ್ರೆ ಛಲ ಇದ್ದರೆ ಮಾಡೇ ಮಾಡ್ತೀರಾ. ನಿಮಗೆ ತುಂಬ ಯೋಗ ಇದೆ. ಅವಕಾಶದ ಮೇಲೆ ಅವಕಾಶ, ಅವಕಾಶದ ಮೇಲೆ ಅವಕಾಶ ಕೊಡ್ತಾನೆ ಇರ್ತಾರೆ ಈ ಸೆಪ್ಟೆಂಬರ್ ತಿಂಗಳಿನಲ್ಲಿ. ಹಾಗಾಗಿ ನೀವು ಯಾವುದೇ ರೀತಿಯಾಗಿ ಕೈಕಟ್ಟಿ ಕೂರುವ ಅವಶ್ಯಕತೆ ಇರುವುದಿಲ್ಲ. ನೀವು ಏನಾದರೂ ಪ್ರಯತ್ನ ಮಾಡ್ತಾಯಿರಿ, ತುಂಬ ಲಾಭವಾಗುತ್ತೆ. ನಿಮ್ಮ ಜೀವನ ತುಂಬ ಏಳಿಗೆ ಆಗುತ್ತೆ. ನಿಮಗೆ ಹೆಚ್ಚಾಗಿ ಖರ್ಚು ಆಗ್ತಾ ಇದೆ ಅಂದರೆ ಶನಿ ಭಗವಾನರು ನಿಮಗೆ ಹೆಚ್ಚಾಗಿ ಸಂಪಾದನೆ ಮಾಡುವಂತ ಇಂಡೈರೆಕ್ಟ್ ಆಗಿ ಹೇಳ್ತಾ ಇದ್ದಾರೆ. ಮೊದಲೇ ಮೇಷರಾಶಿಯವರು ಸೋಲನ್ನು ಒಪ್ಕೊಳ್ಳದೆ ಇರೋರು, ಹಾಗಾಗಿ ಛಲವನ್ನು ಬಿಡಬೇಡಿ. ನಿಮಗೆ ಪ್ರೀತಿ ಮಾಡಿದ್ರೆ ಪ್ರೀತಿ ಅತಿಯಾಗಿ ಕೊಡ್ತೀರಾ, ದ್ವೇಷ ಮಾಡಿದ್ರೆ ದ್ವೇಷವನ್ನು ಕೂಡ ಅಷ್ಟೇ ಅತಿಯಾಗಿ ಕೊಡ್ತೀರಾ. ಅಂಥ ಸ್ಥಿತಿಯವರು ನೀವು. ನಿಮಗೆ ಮೂರನೇ ಮನೆಯಲ್ಲಿ ಗುರು ಭಗವಾನ್ ಇರುವುದರಿಂದ ನಿಮಗೆ ಕೆಲಸಕ್ಕೆ ಅಲ್ದಾಟ ಆಗ್ಬೋದು, ತಲೆ ಕೆಡಿಸಿಕೊಳ್ಬೇಡಿ. ನಿಮ್ಮ ಪ್ರಯತ್ನ ನೀವು ಮಾಡ್ತಾ ಇರಿ. ಮತ್ತು ಸಂಧಾನ ಸ್ಥಾನದಲ್ಲಿ ಪೂರ್ವಜನ್ಮದ ಪುಣ್ಯ ಫಲಗಳಿಂದಾಗಿ ಸ್ನೇಹ ಪ್ರೀತಿಯ ಸ್ಥಾನದಲ್ಲಿ ಕೇತು ಮತ್ತು ಶುಕ್ರ ಭಗವಾನರು ಇರ್ತಾರೆ. ಶುಕ್ರ ಇರುವುದು ನಿಮಗೆ ಪ್ರೀತಿ, ಪ್ರೇಮ, ವಿಶ್ವಾಸವನ್ನು ಗಳಿಸುವುದಕ್ಕಾಗಿ ಮತ್ತು ಸ್ತ್ರೀ ಸೌಖ್ಯ ಸಿಗುವಂಥದ್ದು. ಅದರಲ್ಲೇ ಸ್ವಲ್ಪ ಕನ್ಫ್ಯೂಸ್ ಆಗುವಂಥ ವಿಚಾರ ಕೂಡ ಇದೆ. ಯಾಕಂದರೆ ಕೇತು ಗ್ರಹ ಕೂಡ ಅಲ್ಲೇ ಇರುವುದರಿಂದ ಸ್ವಲ್ಪ ಗೊಂದಲಮಯ ವಿಷಯ ಸನ್ನಿವೇಶಗಳು ಕೂಡಿ ಬರಬಹುದು. ಈ ಸಮಸ್ಯೆಗಳಿಗೆ ಪರಿಹಾರವಾಗಿ ನೀವು ಕೇತು ಗ್ರಹವನ್ನು ಒಲಿಸ್ಕೊಳ್ಬೇಕು. ಕೇತು ಗ್ರಹ ಒಲಿಸ್ಕೊಳ್ಳೋದು ಅಷ್ಟೊಂದು ಕಷ್ಟ ಏನಲ್ಲ, ಆರಾಮಾಗಿ ಒಲಿಸ್ಕೊಳ್ಬೋದು. ಇದರ ಪರಿಣಾಮವಾಗಿ ಗಣಪತಿಯನ್ನು ಪೂಜೆ ಮಾಡಬೇಕು. ಇದರಿಂದ ನಿಮ್ಮ ಎಲ್ಲ ಗೊಂದಲಮಯ ವಿಷಯಗಳು ದೂರವಾಗುತ್ತೆ. ಗಣಪತಿ ಆರಾಧನೆಯನ್ನು ಮಾಡಿದ್ರೆ ನಿಮ್ಮ ಪ್ರೇಮಕ್ಕೆ ಜಯ ಇದೆ. ಸಂತಾನ ಸ್ಥಾನದಲ್ಲಿ ಕೇತು ಇರುವುದರಿಂದ ಮಕ್ಕಳ ವಿದ್ಯಾಭ್ಯಾಸದ ಕಡೆಗೆ ಸ್ವಲ್ಪ ಗಮನವನ್ನು ಕೊಡಬೇಕು. ಇನ್ನು ಏಳನೇ ಮನೆಯಲ್ಲಿ ಕುಜ ಇರುವುದರಿಂದ ಸಾಮಾಜಿಕ ಸ್ಥಾನದಲ್ಲಿ ಅಥವಾ ದಾಂಪತ್ಯ ಜೀವನದಲ್ಲಿ ಕಾರ್ಯನಿರ್ವಹಿಸುವಂಥ ಸ್ಥಾನವನ್ನು ಈ ಕುಜ ಮಾಡುತ್ತೆ. ಮತ್ತು ನಿಮ್ಮ ರಾಶಿಯ ಅಧಿಪತಿಯಾಗಿ ಕುಜ ಕೂಡ ಇರುತ್ತೆ. ನೀವೇನಾದರೂ ಬಾಯಿ ತಪ್ಪಿ ಒಂದು ಚಿಕ್ಕ ಮಾತಂದ್ರೂ ಕೂಡ ಆ ಚಿಕ್ಕ ಮಾತು ಕೂಡ ದೊಡ್ಡ ಸಮಸ್ಯೆ ಆಗಬಹುದು. ಅದರಿಂದ ಸ್ವಲ್ಪ ಗೊಂದಲಗಳು ಉಂಟಾಗಬಹುದು. ಹಾಗಾಗಿ ನಿಮ್ಮ ಸಂಗಾತಿಯನ್ನು ನೀವು ಪ್ರೀತಿಯಿಂದ ವಿಶ್ವಾಸದಿಂದ ಒಲಿಸ್ಕೊಳ್ಬೇಕು. ಅಥವಾ ಅದನ್ನು ಬಿಟ್ಟು ದಬ್ಬಾಳಿಕೆಯಿಂದ ಮಾಡಿದ್ರೆ ಯಾವುದೇ ಸಿಗಲ್ಲ, ಏನಾಗಲ್ಲ. ಇನ್ನೂ ಹೊರತು ಜಾಸ್ತಿ ಸಮಸ್ಯೆ ಆಗುತ್ತೆ ಹೊರತು ಕಡಿಮೆ ಅಂತ ಆಗಲ್ಲ. ಹಾಗಾಗಿ ಅವ್ರನ್ನ ಪ್ರೀತಿಯಿಂದ ವಿಶ್ವಾಸದಿಂದ ಒಲಿಸ್ಕೊಳ್ಳಿ. ಮತ್ತು ನಿಮಗೆ ಸಾಡೆ ಸಾತಿ ನಡೀತಾ ಇರುವುದರಿಂದ ನೀವು ನಳದಮಯಂತಿ ಚರಿತ್ರೆಯನ್ನು ಓದಬೇಕು ಅಥವಾ ಪಠಿಸಬೇಕು. ಇದರಿಂದ ತುಂಬ ಒಳ್ಳೆಯದಾಗುತ್ತೆ. ಇನ್ನೂ ಅನೇಕ ರೀತಿಯ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಬಹುದು. ಮತ್ತು ಸೆಪ್ಟೆಂಬರ್ 18ನೇ ತಾರೀಕಿನಂದು ಗುರುಪುಷ್ಯ ಯೋಗ ಇದೆ. ಆ ದಿನ ತುಂಬ ಒಳ್ಳೆಯದಾಗುತ್ತೆ. ನೀವೇನಾದರೂ ಬಂಗಾರವನ್ನು ಖರೀದಿ ಮಾಡಬೇಕಂದ್ರೆ ಇನ್ನೂ ಹೆಚ್ಚಿನ ರೀತಿಯ ಶುಭಫಲಗಳು ಮತ್ತು ಲಾಭಗಳನ್ನು ಪಡೆಯುತ್ತೀರಾ. ಆವತ್ತಿನ ದಿವಸ ನೀವು ಬಂಗಾರ ಖರೀದಿ ಮಾಡೋಕ್ಕೆ ಒಳ್ಳೆಯ ದಿನ ಅಂತಲೇ ಹೇಳ್ಬೋದು. ಆವತ್ತಿನ ದಿನ ಖರೀದಿ ಮಾಡಿದ್ರೆ ಇನ್ನೂ ಜಾಸ್ತಿಯಾಗಿ ಅಭಿವೃದ್ಧಿ ಆಗುತ್ತೆ. ಯಾಕೆಂದರೆ ಎಲ್ಲರೂ ಕೇಳ್ತಾ ಇರೋದು ಒಂದೇ ಒಂದು ಪ್ರಶ್ನೆ, ನಮಗೆ ಹಣಕಾಸಿನ ಸಮಸ್ಯೆ ಜಾಸ್ತಿ ಇದೆ, ಹಣಕಾಸಿನ ಸಮಸ್ಯೆ ಜಾಸ್ತಿ ಇದೆ ಅಂತಲೇ ಹೇಳ್ತಾರೆ. ಹಾಗಾಗಿ ಆವತ್ತಿನ ದಿನ ನೀವು ಬಂಗಾರವನ್ನು ಪರ್ಚೇಸ್ ಮಾಡಿದಂದರೆ ಗೋಲ್ಡನ್ನು ತುಂಬ ಒಳ್ಳೆಯದಾಗುತ್ತೆ. ಮತ್ತು ಶಂಖಪುಷ್ಪಿ ಹೂವಿನ ಬೇರನ್ನು ತೆಗೆದುಕೊಂಡು ಬಂದು ಶುಕ್ರವಾರ ದಿನ 16 ಸಾರಿ ಕನಕಧಾರ ಸ್ತೋತ್ರವನ್ನು ಹೇಳ್ತಾ ಪೂಜೆ ಮಾಡಿ ಆ ಬೇರನ್ನು ನೀವು ಎಲ್ಲಿ ಕ್ಯಾಶ್ ಇಡ್ತೀರೋ ಆ ಜಾಗದಲ್ಲಿ ಈ ಶಂಖಪುಷ್ಪಿ ಹೂವಿನ ಬೇರನ್ನು ಇಟ್ಟರೆ ಇನ್ನೂ ಹೆಚ್ಚಿನದಾಗಿ ಹಣ ಅಭಿವೃದ್ಧಿ ಆಗುವಂಥ ಯೋಗವೂ ಕೂಡ ಫಲಗಳು ಕೂಡ ಬರುತ್ತೆ. ಮೇಷರಾಶಿಯವರಿಗೆ ಸೆಪ್ಟೆಂಬರ್ ಮಾಸಿಕ ಜಾತಕ 2025ರ ಪ್ರಕಾರ ಮೇಷರಾಶಿ ಚಕ್ರದಲ್ಲಿರುವವರಿಗೆ ತುಂಬ ಪ್ರಯೋಜನಕಾರಿಯಾಗಲಿದೆ. ನಿಮ್ಮ ವೃತ್ತಿ ಜೀವನದ ವಿಷಯದಲ್ಲಿ ಈ ತಿಂಗಳು ತುಲನಾತ್ಮಕವಾಗಿ ಫಲಪ್ರದವಾಗುವ ಸಾಧ್ಯತೆ ಇದೆ. ಮತ್ತು ಕೆಲವು ಗ್ರಹಗಳ ವ್ಯವಸ್ಥೆಯು ಸಾಂದರ್ಭಿಕ ಅಡಚಣೆಗಳನ್ನು ಉಂಟುಮಾಡಬಹುದು. ಆರೋಗ್ಯ ಸಮಸ್ಯೆಗಳು, ಹೊಟ್ಟೆಯ ಅಸ್ವಸ್ಥತೆಗಳು ನಿಮ್ಮ ಅಧ್ಯಯನಗಳ ಮೇಲೆ ನಕಾರಾತ್ಮಕ ಪರಿಣಾಮ ಬೀರಬಹುದು. ಮೊದಲೇ ಹೇಳಿದಾಗೆ ಕೆಲವೊಂದು ಗ್ರಹ ನಿಮಗೆ ತುಂಬ ಕೆಟ್ಟ ಪರಿಣಾಮವನ್ನು ಬೀರಬಹುದು. ಈ ತಿಂಗಳು ಭಾವನೆಗಳು ರೋಲರ್ ಕೋಸ್ಟರ್ ಆಗಿರುತ್ತವೆ. ನೀವು ನಿಮ್ಮ ಪ್ರೇಮಿಯೊಂದಿಗೆ ಪ್ರಯಾಣ ಕ್ಷಣಗಳನ್ನು ಹಂಚಿಕೊಳ್ಳುತ್ತೀರಿ ಮತ್ತು ಅಮೂಲ್ಯ ಸಮಯವನ್ನು ಒಟ್ಟಿಗೆ ಕಳೆಯುತ್ತೀರಿ. ನೀವು ನಿಮ್ಮ ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನ ಕೊಡಬೇಕು. ಒಟ್ಟಾರೆಯಾಗಿ ಮೇಷರಾಶಿಯವರ ಸಂಪೂರ್ಣ ಸೆಪ್ಟೆಂಬರ್ ತಿಂಗಳಿನ ಭವಿಷ್ಯ ತಿಳಿಸ್ಕೊಟ್ಟಿದ್ದೇವೆ. ನಿಮಗೆ ಇನ್ನೂ ಹೆಚ್ಚಾಗಿ ಅನುಕೂಲಕರ ವಾತಾವರಣ ಸಿಗಬೇಕು, ಇನ್ನೂ ಹೆಚ್ಚು ಶುಭಫಲಗಳು ಸಿಗಬೇಕಂದ್ರೆ ಬುಧ ಬೀಜ ಮಂತ್ರವನ್ನು ನೀವು ಪಠಿಸಬೇಕಾಗುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇವೆ. ಇಷ್ಟ ಆಗಿದ್ದರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ HKTV Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಧನ್ಯವಾದ.